ಅದ್ರ ಬಗ್ಗೆ ನನಗೆ ಅವ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಇಷ್ಟೊಂದು ಮಾತನಾಡ್ತಾರಲ್ಲ,
ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಪ್ರೀತಿ ಜಾಸ್ತಿ ಆದಾಗ ಹಿಂಗೆ ಮಾತಾಡ್ತಾ ಇರ್ತಾರೆ.
ಬಹಿರಂಗವಾಗಿ ಮಾತನಾಡೋದ್ರಿಂದ ಡ್ಯಾಮೇಜ್ ಆಗಲ್ವಾ ಅಂತ.
ಗೊತ್ತಿಲ್ಲ, ಅದು ಮುಖ್ಯಮಂತ್ರಿಗಳನ್ನ ಕೇಳಿ, AICC ಅಧ್ಯಕ್ಷರನ್ನ ಕೇಳಿ, ನಮ್ಮ ಉಸ್ತುವಾರಿಗಳನ್ನ ಕೇಳಿ.
ಇವತ್ತು ಪರಮೇಶ್ವರ್ ಕೂಡ ಡೆಲ್ಲಿಗೆ ಹೋಗಿದ್ದಾರೆ ಸರ್. ಒಂದ್ ಕಡೆಯಾಗಿ ಶೋಷಿತರ ಸಮುದಾಯದ ಸಮಾವೇಶಕ್ಕೆ ಅನುಮತಿ ಕೊಡಲೇಬೇಕು ಅನ್ನೋ ಒಂದ್ ಕಡೆ ಕೂಗು, ಮತ್ತೊಂದ್ ಕಡೆಯಾಗಿ ಸಿಎಂ ಆಪ್ತ ಸಚಿವರ ದೆಹಲಿ ಪ್ರವಾಸ, ಸಾಕಷ್ಟು ಚರ್ಚೆ.
ನೋಡ್ರಿ, ದೆಹಲಿಗೆ ಪರಮೇಶ್ವರ್ ಅವರು ಹೋಗ್ತಾರೆ, ಶಿವಕುಮಾರ್ ಅವರು ಹೋಗ್ತಾರೆ, ಸಿದ್ದರಾಮಯ್ಯನವರು ಹೋಗ್ತಾರೆ, ಬೇರೆ ಸಚಿವರುಗಳು ಹೋಗ್ತಾರೆ. ದೆಹಲಿನಲ್ಲಿ ಹತ್ತಾರು ಕೆಲಸ ಕಾರ್ಯಗಳು ಇರ್ತದೆ. ಒಂದು ಕಡೆ ಕೇಂದ್ರ ಸರ್ಕಾರದ ಜೊತೆ ಒಡಂಬಡಿಕೆ ಇರ್ತದೆ, ಮಾತುಕತೆ ಮಾಡಬೇಕಾಗಿರ್ತದೆ. ಇನ್ನೊಂದು ಕಡೆ ಪಕ್ಷದ ಜೊತೆ ಕೇಂದ್ರಕ್ಕೆ ಹೋದಂಥ ಸಂದರ್ಭದಲ್ಲಿ, ನಮ್ಮ ಪಕ್ಷದ ನಾಯಕರನ್ನ ಭೇಟಿ ಮಾಡ್ತಕ್ಕಂಥದ್ದು ಒಂದು ಸಹಜವಾದಂಥ ಒಂದು ನಡವಳಿಕೆ.
ಅಲ್ಲ, ದಲಿತ ಸಚಿವರು ಶಾಸಕರುಗಳು ಡಿನ್ನರ್ ಮೀಟಿಂಗ್ ಮಾಡ್ಲಿಕ್ಕೆ DK Shivakumar ಅವರು ಬ್ರೇಕ್ ಹಾಕಿದ್ರು, ನಾವು ಸಮಾವೇಶ ಮಾಡ್ಲಿಕ್ಕೆ ಅವಕಾಶ ಕೊಡ್ತಿಲ್ಲ ಅಂತ ಒಂದು ಆರೋಪ ಇದೆ.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಬಹಳ ಸಣ್ಣವನು. ಅವ್ರು ದೊಡ್ಡವ್ರನ್ನ ಕೇಳಿ, ದೊಡ್ಡವ್ರು ಉತ್ತರ ಕೊಡ್ತಾರೆ.